ನಮಸ್ಕಾರ ಸ್ನೇಹಿತರೆ, Info Media Jagattu ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಬಿ ಪಿ ಎಲ್ ಆಗಲಿ ಎ ಪಿ ಎಲ್ ಆಗಲಿ ಅಂತ್ಯೋದಯ ರೇಷನ್ ಕಾರ್ಡ್ ಯಾರೆಲ್ಲ ಹೊಂದಿದ್ದೀರಾ ಅವ್ರಿಗೆ ಒಂದು ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನು ನ್ಯೂಸು ಅನ್ನೋದನ್ನ ತಿಳಿಸ್ಕೊಡ್ತೀನಿ, ಏನು ಅಪ್ಡೇಟ್ ಬಂದಿದೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ವೀಡಿಯೋನೆಲ್ಲೂ ಕಟ್ ಮಾಡಿ ಕಟ್ ಮಾಡಿ ನೋಡಬಾರ್ದು. ಅಂದರೆ ವೀಡಿಯೋನ ಬಿಗಿನಿಂದ ಎಂಡ್ ತನಕ ವಾಚ್ ಮಾಡಿದಾಗ ಫುಲ್ ಇನ್ಫಾರ್ಮೇಷನ್ನ ತಿಳಿತದೆ. ಇಲ್ಲಾಂದರೆ ನೀವು ಅರ್ಧ ವೀಡಿಯೋ ಕಟ್ ಮಾಡಿ ಅರ್ಧ ವೀಡಿಯೋ ನೋಡಿದ್ರೆ ಏನಾಗುತ್ತೆ, ಅರ್ಧ ಏನು ವೀಡಿಯೋ ನೋಡಿರ್ತೀರ ಆ ಇನ್ಫಾರ್ಮೇಷನ್ ಮಾತ್ರ ತಿಳ್ಕೊತೀರ. ಸೊ ಅದಕ್ಕೆ ನಾನು ಹೇಳೋದು ಏನಂದರೆ, ಬಿಗಿನಿಂದ ಎಂಡ್ ತನಕ ಅಂದರೆ ಮೊದಲಿಂದ ಕೊನೆಯ ತನಕ ವೀಡಿಯೋ ನೋಡಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿತಿದ್ದೀರಾ, ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಥವಾ ಹೊಸ್ದಾಗಿ ವಿಸಿಟ್ ಮಾಡಿ ಏನಾದರೂ ವೀಡಿಯೋ ನೋಡ್ತಿದ್ರೆ ದಯವಿಟ್ಟು ವೀಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ ಅಂತ ಹೇಳ್ತಾ ತಡ ಮಾಡೋದು ಬೇಡ, ವೀಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಸ್ನೇಹಿತರೆ, ನೀವೇನಾದ್ರೂ ಆರು ತಿಂಗಳಿಂದ ಪಡಿತರವನ್ನು ಪಡೆಯದೇ ಇರುವ ಪಡಿತರ ಚೀಟಿಗಳು ಅಮಾನತು ಅಂತಲೇ ಹೇಳ್ಬೋದು. ಅಂದರೆ ನೀವು ಆರು ತಿಂಗಳಿಗೊಮ್ಮೆ ಇಲ್ಲ ಮೂರು ತಿಂಗಳಿಗೊಮ್ಮೆ ನೀವು ರೇಷನ್ ಕಾರ್ಡ್ ಅಂಗಡಿಗೆ ಹೋಗಿ ರೇಷನ್ ನೀವು ಪಡೀತಾ ಇದ್ದರೆ ಸ್ನೇಹಿತರೆ, ನಿಮ್ಮ ರೇಷನ್ ಕಾರ್ಡ್ ರದ್ದಾಗುತ್ತೆ ಅಂದ್ಬಿಟ್ಟು ಸರ್ಕಾರ ತಿಳಿಸಿದೆ. ಇದು ಮೊದಲನೇದಾಗಿ ಒಂದು ಹೊಸ ಅಪ್ಡೇಟು ಸ್ನೇಹಿತರೆ. ಅದರ ಜೊತೆಗೆ ಜಿಲ್ಲೆಯಲ್ಲಿ ಅಂತ್ಯೋದಯ ಮತ್ತು ಆದ್ಯತೆ ಪಡಿತರ ಚೀಟಿಗಳು ಸೇರಿ ಒಟ್ಟು ಹನ್ನೊಂದು ಸಾವಿರದ ನೂರ ಹದಿನೇಳು ಹಾಗೂ ಆದ್ಯೇತರ ಪಡಿತರ ಚೀಟಿಗಳು ಸಾವಿರದ ನಾನ್ನೂರ ಇಪ್ಪತ್ತ ಒಂದು, ಹೀಗೆ ಒಟ್ಟು ಹನ್ನೆರಡು ಸಾವಿರದ ಐನೂರ ಮೂವತ್ತ ಎಂಟು ಮೃತ ಫಲಾನುಭವಿಗಳಿದ್ದು, ಅವುಗಳ ವಿವರವನ್ನು ಕುಟುಂಬಸ್ಥರು ಹೇಳದೇ ಇರುವ ಕಾರಣ ಕುಟುಂಬ ದತ್ತಾಂಶದಿಂದ ಪಡೆದ ಸಾದರಿ ಫಲಾನುಭವಿಗಳನ್ನು ವಾಸ್ತವಿಕತೆಯನ್ನು ಪರಿಶೀಲಿಸಿ ಇಲಾಖೆಯ ದತ್ತಾಂಶದಿಂದ ತೆಗೆದುಹಾಕಿ ಪ್ರಗತಿ ಸಾಧಿಸಲಾಗಿದೆ. ಸ್ನೇಹಿತರೆ, ಬೆಳಗಾವಿ ಜಿಲ್ಲೆಗೆ ಸಂಬಂಧಿಸಿದಂತೆ ಅಂತ್ಯೋದಯ ಐನೂರ ಐವತ್ತ ಏಳು, ಆದ್ಯಂತ ಪಡಿತರ ಚೀಟಿಗಳು ಹತ್ತೊಂಬತ್ತು ಸಾವಿರದ ನಾನ್ನೂರ ಹನ್ನೊಂದು, ಒಟ್ಟು ಹತ್ತೊಂಬತ್ತು ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಪಡಿತರ ಚೀಟಿದಾರರು ಕಳೆದ ಒಂಬತ್ತು ತಿಂಗಳು ಅಂದರೆ ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಪಡಿತರವನ್ನು ಇಲಾಖೆಯ ನ್ಯಾಯಬೆಲೆ ಅಂಗಡಿಗಳಿಂದ ಪಡೆಯದೇ ಇದ್ದುದರಿಂದ ಇದಕ್ಕೆ ಇಪ್ಪತ್ತ ಒಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸರ್ಕಾರ ಅಪರ ಕಾರ್ಯದರ್ಶಿ ಹಣಕಾಸು ಇಲಾಖೆ ಇವರು ಅಧ್ಯಕ್ಷತೆಯಲ್ಲಿ ಜರುಗಿದ ಸಭೆಯಲ್ಲಿ ನಿರ್ಣಯಿಸಿದಂತೆ ಇಲಾಖೆಯ ದತ್ತಾಂಶದಿಂದ ಸಾದರಿ ಪಡಿತರ ಚೀಟಿಗಳನ್ನು ಅಮಾನತುಗೊಳಿಸಲಾಗಿದೆ ಸ್ನೇಹಿತರೆ. ಅಂದರೆ ಕ್ಯಾನ್ಸಲ್ ಮಾಡಲಾಗಿದೆ ಅಂತಲೇ ಹೇಳ್ಬೋದು. ವಿವಿಧ ಇಲಾಖೆಯಲ್ಲಿ ಸರ್ಕಾರಿ ನೌಕರರು ಹಾಗೂ ಅನರ್ಹರು ಹೊಂದಿರುವ ಒಟ್ಟು ನಲವತ್ತೈದು ಸಾವಿರದ ಎಂಟುನೂರ ನಾಲ್ಕು ಆದ್ಯತೆ ಪಡಿತರ ಚೀಟಿಗಳು. ಆದ್ಯತೇತರ ಪಡಿತರ ಚೀಟಿಗಳಿಗಾಗಿ ಸಾದರಿ ನೌಕರರಿಂದ ಅನರ್ಹ ಪಡಿತರ ಚೀಟಿದಾರರಿಂದ ಸರ್ಕಾರ ಲೆಕ್ಕ ಶೀರ್ಷಿಕೆಗೆ ಒಟ್ಟು ಒಂದು ಕೋಟಿ ಎಂಬತ್ತೆಂಟು ಲಕ್ಷ ಇಪ್ಪತ್ತೈದು ಸಾವಿರದ ಐನೂರ ಎಂಬತ್ನಾಲ್ಕು ಹಣವನ್ನು ದಂಡ ಭರಣೆ ಮಾಡಿಸಲಾಗಿದೆ. ಅಂತಂದರೆ ಇಷ್ಟು ಅಮೌಂಟ್ನ ಸರ್ಕಾರದಿಂದ ಕಟ್ಟಲಾಗಿದೆ ಸ್ನೇಹಿತರೆ. ಮುಂದುವರಿದ ಪ್ರಸ್ತುತ ಸರ್ಕಾರಿ ನೌಕರರು ಹಾಗೂ ಅನರ್ಹರು ಆದ್ಯತೆ ಪಡಿತರ ಚೀಟಿ ಹೊಂದಿದ್ದಲ್ಲಿ ದಾಖಲಾತಿಗಳೊಂದಿಗೆ ಆಯಾ ತಹಸೀಲ್ದಾರ್ ಕಚೇರಿಗೆ ಒಪ್ಪಿಸಬಹುದು ಎಂದು ಜಿಲ್ಲಾ ಅಧಿಕಾರಿಗಳು ತಿಳಿಸಿದ್ದಾರೆ ಸ್ನೇಹಿತರೆ. ಅದರ ಜೊತೆಗೆ ಯಾರೆಲ್ಲ ಬಿ ಪಿ ಎಲ್ ಮತ್ತು ಎ ಪಿ ಎಲ್ ರೇಷನ್ ಕಾರ್ಡನ್ನ ಹೊಂದಿದ್ದೀರಾ ಸ್ನೇಹಿತರೆ, ಯಾವುದೇ ಒಂದು ರೇಷನ್ ಕಾರ್ಡನ್ನ ನೀವು ಹೊಂದಿದ್ರೆ ನೀವು ಏನು ಮಾಡಬೇಕು ಅಂದರೆ ಪ್ರತಿ ತಿಂಗಳು ಹೋಗಿ ನೀವು ರೇಷನ್ನ ಪಡ್ಕೋಬೇಕಾಗುತ್ತೆ. ಇಲ್ಲ ನಾವು ಮೂರು ತಿಂಗಳಿಗೊಮ್ಮೆ ಇಲ್ಲ ನಾಲ್ಕು ತಿಂಗಳಿಗೊಮ್ಮೆ ನಾವು ಹೋಗಿ ರೇಷನ್ ಕಾರ್ಡನ್ನ ತೊಗೋತೀವಿ ಅಂತಂದರೆ ನಿಮ್ಮ ರೇಷನ್ ಕಾರ್ಡು ಕೂಡ ರದ್ದಾಗುತ್ತೆ ಸ್ನೇಹಿತರೆ. ಅದರ ಜೊತೆಗೆ ರೇಷನ್ ಕಾರ್ಡ್ ಜೊತೆಗೆ ಏನು ಐದು ಕೆ ಜಿ ಅಕ್ಕಿಯ ಬದಲು ಹಣ ಕೊಡ್ತಾಯಿದ್ರು ಸ್ನೇಹಿತರೆ, ಅದು ಇನ್ನು ಮುಂದೆ ಸಿಗುವುದಿಲ್ಲ. ಅದರ ಜೊತೆಗೆ ಏನು ಅಕ್ಕಿ ಕೊಡ್ತಾಯಿದ್ರು ಐದು ಕೆ ಜಿ ಅಕ್ಕಿಯ ಜೊತೆಗೆ ರಾಗಿ ಒಂದಿಷ್ಟು ಧಾನ್ಯಗಳನ್ನ ಸೇರಿಸಿ ಕೊಡ್ತೀವಿ ಅಂದ್ಬಿಟ್ಟು ಸರ್ಕಾರ ತಿಳಿಸಿದೆ ಸ್ನೇಹಿತರೆ. ಈ ತಿಂಗಳಿಂದ ಏನೆಲ್ಲ ಕೊಡ್ತಾರೆ ಅನ್ನೋ ಅಪ್ಡೇಟ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಹೊಸ ಅಪ್ಡೇಟ್ ಬಂದರೆ ಸರ್ಕಾರ ಏನು ರೂಲ್ಸ್ ಮಾಡಿದೆ ಆ ರೂಲ್ಸ್ನ ಫಾಲೋ ಮಾಡಿ ಅಂತ ಹೇಳ್ತಾ, ಏನಾದರೂ ನಿಮಗೆ ಸರ್ಕಾರ ಕೊಟ್ಟಿರುವ ಗ್ಯಾರಂಟಿ ಯೋಜನೆಗಳಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿದ್ದರೆ ಹೊಸ ಹೊಸ ಅಪ್ಡೇಟ್ಗಳನ್ನ ನೀವು ತಿಳ್ಕೋಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಅಪ್ಡೇಟ್ನ ತೊಗೊಂಡು ಬರ್ತೀನಿ. Thank you for watching.